ಹೊರಡ್ತಾ ಇಲ್ವಾ ನಿನ್ಗೆ?
ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಬನ್ನಿ ಇವಾಗ ಮಧ್ಯಾಹ್ನದಿಂದ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಅವ್ರು ಕುರಿಗಳ ವಾಪಸ್
vlog ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಯಾವುದೇ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತಂತ ಹೇಳ್ತಾ ಇವತ್ತಿನ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಹೀಗೇನಾದ್ರೂ ಹೇಳಿದ್ರೆ ನಾಲ್ಗೆ ಕಿತ್ತಿ ನೀನು ಕೈ
ಬನ್ನಿ ಇವಾಗ ಫಸ್ಟ್ ಊಟ ಮಾಡ್ತೀನಿ. ಇವತ್ತಿನ ದಿನ ಎಲ್ಲ ಹೇಗೆ ಹೋಗುತ್ತೆ ಅಂತ ನೋಡೋಣ.
ತಪ್ಪಾಯ್ತು. ಮಲ್ಕೋ, ನಿಶ್ಚಿಂತೆಯಿಂದ ನಿದ್ದೆ ಮಾಡು ನೀನು.
ಬನ್ನಿ ಇವಾಗ ನಾನು ಎಷ್ಟು ಗ್ರೋಸರಿ ತಂದಿದ್ದೀನಿ, ಏನೇನು ಎಷ್ಟಾಯ್ತು ಅಂತ ನೋಡೋಣ. ನೋಡಿ ಫಸ್ಟ್ಗೆ ಎಣ್ಣೆ ತೋರಿಸ್ತೀನಿ. ನೋಡಿ ಎಣ್ಣೆ ಮೂರು ಲೀಟ್ರ್ ತಂದಿದ್ದೀನಿ. ಎಣ್ಣೆ ಮೂರು ಪ್ಯಾಕೆಟು ಎಣ್ಣೆ. ಹಾಗೆ ಗೋಧಿ ಹಿಟ್ಟು ಎರಡು ಪ್ಯಾಕೆಟ್ ತಂದಿದ್ದೀನಿ ಅಷ್ಟೇ, ಜಾಸ್ತಿ ತಂದಿಲ್ಲ. ಅಂದರೆ ಇವಾಗ ಅರ್ಧ ಅರ್ಧ ಐತೆ ಎಲ್ಲ, ಸ್ವಲ್ಪ ಸ್ವಲ್ಪನೇ. ಮತ್ತು ಕಮ್ಮಿ ಆದಾಗ ಎಲ್ಲಿ ಸೆಂಟ್ರಲ್ ದುಡ್ಡು ಇರೋಲ್ಲ. ನಮ್ಮ ಪೇಮೆಂಟ್ ಬಂದು ಅದು ಇದು ಖರ್ಚು ಮಾಡಿ ನಮ್ಮ ಸೆಂಟ್ರಲ್ ದುಡ್ಡು ಉಳಿಯಲ್ಲ ಅಂತ ಕಮ್ಮಿ ಇದ್ರೂ ಸ್ವಲ್ಪ ಸ್ವಲ್ಪ ತೊಗೊಂಬರ್ತೀವಿ. ಇವಾಗ ಇದು ಅವಲಕ್ಕಿ ಇಷ್ಟು ಸ್ವಲ್ಪ ಸ್ವಲ್ಪನೇ ಅವಲಕ್ಕಿ ಇದೆ. ಹಾಗೆ ರವೆ, ಶಾವಿಗೆ ಪ್ಯಾಕೆಟು, ಇದು ಬೇಳೆಗಳು ನೋಡಿ. ಬೇಳೆಗಳು, ಇದು ನಂದು ಡ್ರೈ ಫ್ರೂಟ್ಸು ನೋಡಿ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಹಾಗೆ ಪಿಸ್ತಾ. ಸಕ್ಕರೆನೂ ಇದೆ, ಅದಕ್ಕೆ ಅರ್ಧ ಕೆ ಜಿ ಸಕ್ಕರೆ ತೊಗೊಂಡೆ. ಟೀ ಪೌಡ್ಸ್ ಇದೆ ಸ್ವಲ್ಪ, ಹಾಗೆ ಬಾತ್ರೂಮ್ ಕ್ಲೀನರ್ ಒಂದು, ಶಾಂಪೂನೂ ಇದೆ ಫ್ರೆಂಡ್ಸ್. ಅದಕ್ಕಾಗಿ ಸುಮ್ಮನೆ ಎಮರ್ಜೆನ್ಸಿ ಖಾಲಿ ಆದರೆ ಕಷ್ಟ ಅಂತ ಕೋಲ್ಗೇಟು ಎರಡು ಚಿಕ್ಕ ಚಿಕ್ಕ ತಂದೀನಿ. ಇವಾಗ ಒಂದು ಆಲ್ರೆಡಿ ಇದೆ ಅದಕ್ಕೆ. ಬಟ್ಟೆ ಸೋಪು ಇದೆ, ಬಟ್ಟೆ ಸೋಪು ಒಂದೆರಡು ಇದೆ, ಅದಕ್ಕೆ ಇವಾಗ ಒಂದು ಮೂರು ತಂದಿದ್ದೀನಿ. ಹಾಗೆ ಎಣ್ಣೆ ಎಲ್ಲ ಅರ್ಧ ಅರ್ಧ ಇರೋದ್ರಿಂದ ನಾನು ಅರ್ಧ ಅರ್ಧ ತಂದೆ. ಒಂದು ವಾರ ಬರೋಷ್ಟಿದೆ ಅಷ್ಟೇ, ಇನ್ನೇನಿಲ್ಲ. ಹಾಗೆ ಪುಳಿಯೋಗರೆ ಪ್ಯಾಕೆಟು, ಇದು ಗರಂ ಮಸಾಲ, ಹಾಗೆ ಅರಿಶಿನ ಪುಡಿ, ಜೀರಿಗೆ, ಒಂದು ಬಿಸ್ಕೆಟ್ ಪ್ಯಾಕೆಟ್, ನಾ ಹಾಗೆ ಒಂದು ಜಾಮ್ ತಂದಿದ್ದೀನಿ. ನೋಡಿ ಇಷ್ಟೆಲ್ಲ ನೋಡಿ, ತಿಂಗಳಿಗೆ ಇಷ್ಟು ಸಾಮಾನು ಬೇಕೇ ಬೇಕು ಫ್ರೆಂಡ್ಸ್. ಇನ್ನು ಮತ್ತು ಸೋಪೆಲ್ಲ ನಾವು ಡಿಮಾರ್ಟಿಗೆ ಹೋಗಿದ್ವಲ್ಲ, ಮೂರು ತಿಂಗಳಾಯ್ತೇನೋ, ಅಲ್ಲಿ ಇಷ್ಟು ದೊಡ್ಡ ದೊಡ್ಡವು ಇರ್ತವೆ ಬಾರು, ಈ ಥರ ರಿನ್ ಬಾರುಗಳು. ಅವು ಐದು ಬರ್ತವೆ ನೂರ ಇಪ್ಪತ್ತು ನೂರ ಮೂವತ್ತಿಗೆ ಐದು ಆರು ಬರ್ತವೆ. ಅದಾದರೆ ಎರಡು ತಿಂಗಳು ಬರುತ್ತೆ. ಇವಾಗ ಒಂದೇ ಒಂದು ಉಳಿದಿರೋದ್ರಿಂದ ಅದಕ್ಕೆ ಇದು ಇರಲಿ ಅಂತ ಕಮ್ಮಿ ತೊಗೊಂಡೆ. ಇವಾಗ ಎಣ್ಣೆನೂ ಇದೆ ಅರ್ಧ, ಈ ಥರ ಒಂದು ಬಾಟಲ್ ಇದೆ, ಶಾಂಪು ಅರ್ಧ ಇದೆ. ಎಮರ್ಜೆನ್ಸಿಗೆ ದುಡ್ಡಿಲ್ಲಾದಾಗ ಅವ್ರ ಇವ್ರ ಹತ್ರ ಕೇಳೋದು ಸರಿ ಇರೋಲ್ಲ. ಕೋಲ್ಗೇಟ್ ಇದೆ, ಇರಲಿ ಅಂತ ಎರಡು ತೊಗೊಂಡೆ. ಈ ಬೇಳೆಗಳು ಮೊನ್ನೆನೂ ಕಾಲು ಕಾಲು ಕೆ ಜಿ ತಂದಿದ್ದೆ. ಇವಾಗ ಹೆಸ್ರು ಕಾಳು ತೊಗರಿಬೇಳೆ ಇದೆ, ಅದಕ್ಕೆ ಸ್ವಲ್ಪ ತೊಗೊಂಡೆ ಹೆಸರು ಬೇಳೆ. ಹಾಗೆ ಅಲಸಂದಿ ಕಡಲೆ ಬೀಜನೂ ಜಾಸ್ತಿ ತೊಗೊಂಡಿದ್ದೀನಿ. ಚಟ್ನಿಗೆಲ್ಲ ಮತ್ತು ಹಂಗೆ ನನಗೆ ಮನೇಲಿ ಏನಾದ್ರು ತಿನ್ನೋಕೆ ಬೇಕಾಗಿತ್ತಂತ ಇದ್ರ ಉಂಡೆ ಮಾಡ್ಕೊಳ್ಳೋಣ ಅಂತ ಅರ್ಧ ಕೆ ಜಿ ತಂದಿದ್ದೀನಿ. ಇದು ಅವರೆ ಬೇಳೆ ಫ್ರೆಂಡ್ಸ್, ನಾನು ತಿನ್ನಬೇಕಂತ ಅನ್ ಚೆನ್ನಾಗಾಗುತ್ತೆ ಅಂತಾರೆ. ಫಸ್ಟ್ ಟೈಮ್ ತಂದಿರೋದು, ನೋಡಬೇಕು, ತಿಂದಿಲ್ಲ ಯಾವತ್ತೂ, ಮಾಡಿಬಿಟ್ಟು ನೋಡಬೇಕು. ಮತ್ತು ಪಾಯಸಕ್ಕೆ ಯಾವಾಗಲಾದ್ರೂ ಪಾಯಸ ಉಪ್ಪಿಟ್ಟಿಗೆ ಮೊನ್ನೆ ತಂದಿದ್ದು ಸ್ವಲ್ಪ ಇದೆ, ಅದಕ್ಕೆ ಇವಾಗ ಸ್ವಲ್ಪ ಎಮರ್ಜೆನ್ಸಿಗೆ ಇರಲಂತ ಮಸಾಲೆಗಳು. ಜೀರಿಗೆ ಖಾಲಿಯಾಗಿತ್ತು. ಇಷ್ಟಕ್ಕೆ ನೋಡಿ ಇರೋದು ಐವತ್ತು ಗ್ರಾಮ್ಗೆ ನಲ್ವತ್ತು ರೂಪಾಯಿ ಫ್ರೆಂಡ್ಸ್. ಜೀರಿಗೆ ಎಲ್ಲನೂ ರೇಟ್ ಜಾಸ್ತಿ ಆಗಿದೆ. ಸಕ್ಕರೆ, ರವೆ, ಅವಲಕ್ಕಿ, ಡ್ರೈ ಫ್ರೂಟ್ಸು ನೋಡಿ. ಇದರಲ್ಲಿ ಇನ್ನೂ ಅಕ್ಕಿ ಬಿಟ್ಟು, ಅಕ್ಕಿ ಇಲ್ಲಿದೆ ನೋಡಿ ಒಂದು ಚೀಲ ಮೊನ್ನೆ ತಂದಿರೋದು. ಹಾಗೆ ಮತ್ತು ಇದರಲ್ಲೆಲ್ಲ ತರಕಾರಿ ಬಿಟ್ಟು, ಅಕ್ಕಿದು ಬಿಟ್ಟು ಇದು ಮಾತ್ರ ಮನೆಗೆ, ಅಡುಗೆ ಮನೆಗೆ ಯೂಸ್ ಆಗೋದು ಅಷ್ಟೇ ಇದು. ಇದರಲ್ಲಿ ಅಕ್ಕಿದಿಲ್ಲ, ಇನ್ನು ಜೋಳ ತಂದಿಲ್ಲ, ಜೋಳ ತರಬೇಕು. ಹಾಗೆ ತರಕಾರಿಗಳದ್ದು ಸಪ್ರೇಟ್ ತೆಗೆದಿಡಬೇಕು ಅಷ್ಟೇ, ಹಣ್ಣುಗಳದ್ದು. ಇವಾಗ ಇದು ಇಷ್ಟಕ್ಕೆ ನೋಡಿ ಫ್ರೆಂಡ್ಸ್ ಸಾವಿರದ ನಾನ್ನೂರ ನಲ್ವತ್ತು ರೂಪಾಯಿ ಆಗಿದೆ ನೋಡಿ. ನೋಡಿ, ಗೋಲ್ಡ್ ವಿನ್ನರು ನೂರ ಹದಿನೈದು ರೂಪಾಯಿ. ನೋಡಿ ಫ್ರೆಂಡ್ಸ್, ಎಲ್ಲರದು ಎಲ್ಲತ್ರದ್ದು ರೇಟ್ ಜಾಸ್ತಿ ಇದೆ. ಒಂದು ನೂರು ಗ್ರಾಮ್ ಟೀಗೆ ನೋಡಿ ನೈಂಟಿ ತ್ರೀ ಇದೆ ಟೀ ಪೌಡ್ರಿಗೆ. ಗೋಲ್ಡ್ ವಿನ್ನರು ನೂರ ಹದಿನೈದು ಒಂದು ಪ್ಯಾಕೆಟ್ಗೆ. ಆಶೀರ್ವಾದ ಅರವತ್ತೆಂಟು, ಅವಲಕ್ಕಿ ಅರವತ್ತು, ಯಪ್ಪ ಯಪ್ಪ ಯಪ್ಪ. ನೋಡಿ ಜಾಸ್ತಿ ಏನಿಲ್ಲ, ಬರೀ ಇಷ್ಟಕ್ಕೆ ನೂ ಸಾವಿರದ ನಾನ್ನೂರ ನಲ್ವತ್ತು ರೂಪಾಯಿ ಆಗಿದೆ ಫ್ರೆಂಡ್ಸ್. ಏನು ತಿನ್ನಬೇಕು, ಏನಿರಬೇಕು, ಏನು ಉಳಿಸ್ಬೇಕು ನೋಡಿ, ಏನು ಮಾಡಬೇಕು.
ಎಲ್ಲ ರೇಟ್ ಜಾಸ್ತಿ ಇದೆ ಫ್ರೆಂಡ್ಸ್, ಒಂದೂ ಕಮ್ಮಿ ಇಲ್ಲ. ಅಯ್ಯಪ್ಪ ದೇವ್ರೇ, ರೇಟ್ ನೋಡಿದ್ರೇ ಬೇಡನೇ ಬೇಡ, ತೊಗೊಂಬರೋದು ಬೇಡ, ತಿನ್ನೋದು ಬೇಡ ಅನಿಸುತ್ತೆ. ಇಷ್ಟು ನಮಗೆ ಬೇಕೇ ಬೇಕು ಫ್ರೆಂಡ್ಸ್ monthly ಇದು ಇಷ್ಟು ಐಟಮ್ಸ್ ಬೇಕು. ಅಕ್ಕಿ ಸೆಪ್ರೇಟ್ ಬಿಟ್ಟು ಅಕ್ಕಿಗೆ ಅದಕ್ಕೂ ಸಾವಿರ ಅಂದ್ಕೊಳ್ಳಿ, ಸಾವಿರ ಇವಾಗ ರೇಟ್ ಜಾಸ್ತಿ ಆಗಿದೆ ಬಿಡಿ, ಅರವತ್ತು ರೂಪಾಯಿ ಕೆ ಜಿ ಹಂಗೆ. ನಾವು ರೇಷನ್ ಅಕ್ಕಿ ಅರ್ಧ ತಿಂತೀವಿ, ಅದು ಅರ್ಧ ತಿಂತೀವಿ. ಅದಕ್ಕೆ ಅಕ್ಕಿ ಎಷ್ಟು ಬೇಕೋ ಹತ್ತು ಕೆ ಜಿ ತರ್ತೀವಿ ಅಷ್ಟೇ. ಇದು ಒಂದು ಇಪ್ಪತ್ತು ಕೆ ಜಿ ಇರುತ್ತೆ ರೇಷನ್ ಅಕ್ಕಿ, ಅದು ಅರ್ಧ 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 ಮಾಡಿ ಹಾಕ್ತೀವಿ. ಇನ್ನು ಜೋಳ ತರಬೇಕು, ಇನ್ನು ಜೋಳ ನಾಳೆ ತೊಗೊಂಬರ್ಬೇಕು, ಇಲ್ಲಿ ಸಿಗೋಲ್ಲ, ಬೇರೆ ಕಡೆ ಹೋಗಬೇಕು. ನೋಡಿ ಫ್ರೆಂಡ್ಸ್, ಇವತ್ತಿನ ನಮ್ಮದು ಗ್ರೋಸ್ರಿ ಐಟಮ್ಸು ಇಷ್ಟ ಆಗಿತ್ತು. ಇನ್ನು ಸಾಸಿವೆ ಗೀಸಿವೆ ಎಲ್ಲ ಇತ್ತು, ಅದಕ್ಕೆ ಜೀರಿಗೆ ಒಂದೇ ಇದ್ದರೆ ಜೀರಿಗೆ ಅಷ್ಟೇ ತಂದಿದ್ದೀನಿ. ನೋಡಿ, ಇನ್ನು ತರಕಾರಿ ತರಬೇಕು, ಜೋಳದ್ದು, ಹಣ್ಣುಗಳದ್ದು, ಹಾಲು ಬಿಲ್ಲು, ಇದೆಲ್ಲ ನೆನೆಸ್ಕೊಂಡ್ರೆ ಬೇಡ ಅನಿಸುತ್ತೆ ಜೀವನ. monthly ಇಷ್ಟು ನಮ್ಗೆ ಯೂಸ್. ಎಣ್ಣೆ ಸ್ವಲ್ಪ ಮೂರೇ ಲೀಟ್ರ್ monthly ಒಂದು ತಿಂಗಳು ಬರುತ್ತೆ ಅಂದರೆ ಕಮ್ಮಿ ಕಮ್ಮಿ ಹಾಕಿ ಮಾಡಿದ್ರೆ ಸ್ವಲ್ಪ ಕಂಪಲ್ಸರಿ ಮೂರು ಲೀಟ್ರ್ ಬರುತ್ತೆ ನಮಗೆ ಎಣ್ಣೆ. ನಾನು ಜಾಸ್ತಿ ಯೂಸ್ ಮಾಡೋಲ್ಲ. ನೋಡಿಕೊಂಡು ಹಿಟ್ಟು ಯಾಕೆ ಕಮ್ಮಿ ಅಂದರೆ ಜೋಳದ ರೊಟ್ಟಿ ಜಾಸ್ತಿ. ನನಗೆ ಇವಾಗ ಪ್ರೆಗ್ನೆನ್ಸಿಯಲ್ಲಿ ಅಲ್ವಾ, ಚಪಾತಿ ತಿಂದರೆ ಎದೆಯಲ್ಲೆಲ್ಲ ಉರಿ ಬಂದಂಗೆ ಆಗುತ್ತೆ. ಅದಕ್ಕೆ ಹಿಟ್ಟು ಎರಡು ಕೆ ಜಿ ಇರಲಿ ಅಂತ ಮನೇಲಿ ಸ್ವಲ್ಪ ಇದೆ ಅಲ್ವಾ, ಅದಕ್ಕೆ ಜಾಸ್ತಿ ತೊಗೊಳಕ್ಕೆ ಹೋಗಿಲ್ಲ.
ನೋಡಿ ಫ್ರೆಂಡ್ಸ್, ಇವಾಗ ಗ್ರೋಸರಿ ಎಲ್ಲ ತೆಗೆದು ಡಬ್ಬಗಳಿಗೆ ಹಾಕಬೇಕು. ಇವಾಗ ಡಬ್ಬ ಎಲ್ಲ ಖಾಲಿ ಆಗಿರುತ್ತಲ್ಲ, ಇವಾಗ ತೊಳೆದು ಬಿಟ್ಟು ಹಾಕಿದರೆ ಚೆನ್ನಾಗಿರುತ್ತಿಲ್ಲ, ಹಾಗೆ ಇದಾಗುತ್ತೆ, ಧೂಳೆಲ್ಲ ಇರುತ್ತಲ್ಲ, ತೊಳೆದು ಬಿಟ್ಟು ಹಾಕ್ತೀನಿ. ಆಮೇಲೆ ನನ್ನ ಮಗಳನ್ನೂ ಕರ್ಕೊಂಬರಬೇಕು. ನೋಡಿ ಫ್ರೆಂಡ್ಸ್, ನಮ್ಮದು ತಿಂಗಳದ್ದು ಇಷ್ಟು. ಅದು ಅಕ್ಕಿದು ಬಿಟ್ಟು, ಇನ್ನು ಜೋಳ ಹಿಟ್ಟದು ಬಿಟ್ಟು, ತರಕಾರಿಗಳದ್ದು ಬಿಟ್ಟು, ಎಷ್ಟು ದುಡಿದ್ರೂ ಬೆಂಗಳೂರಲ್ಲಿ ಕಮ್ಮಿನೇ ಫ್ರೆಂಡ್ಸ್, ಏನು ಉಳ್ಸೋಂಗಿಲ್ಲ. ಬರುತ್ತೆ ದುಡ್ಡು, ಬರೋಲ್ಲ ಅಂತ ಇಲ್ಲ, ಬರುತ್ತೆ. ಈ ಥರ ಮನೆ ಖರ್ಚು, ಇನ್ನು ಗ್ಯಾಸದು ಅದರಲ್ಲಿ ಗ್ಯಾಸ್ ಬಿಲ್ಲು ಸೇರಿಸಿಲ್ಲ. ಒಂದು ಸಲ ನಾನು ಎಲ್ಲ ಬರೆದ್ಬಿಟ್ಟು ನಾವು ಎಷ್ಟು ಮಾಡ್ತೀವಿ, ಏನು ಮಾಡ್ತೀವಿ, ಎಷ್ಟು ಬರುತ್ತೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ಒಂದೊಂದು ರೂಪಾಯಿದು ಲೆಕ್ಕ ಬರುತ್ತೆ ತೋರಿಸ್ತೀನಿ ನೋಡಿ. ನಮ್ಮದು ಎಷ್ಟು ಬರುತ್ತೆ, ಏನು ಉಳಿಸ್ತೀವಿ ಅಂತ ಎಲ್ಲರೂ ನೀವೇ ಆಶ್ಚರ್ಯ ಆಗ್ತೀರಾ. ನೋಡಿ ಫ್ರೆಂಡ್ಸ್, ಹಾಗೆ ನನ್ನ ಮಗಳದ್ದು ನಾಲ್ಕು ಗಂಟೆಗೆ ಸ್ಕೂಲ್ ಬಿಡುತ್ತೆ, ಅವಳನ್ನ ಕರ್ಕೊಂಬರಬೇಕು. ನನ್ನ ಮಗಳು ಯಾವ ಸ್ಕೂಲ್ಗೆ ಹೋಗ್ತಾಳೆ ಅಂತ ನಾ ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತ ಹೇಳ್ತೀನಿ, ಯಾವ ಸ್ಕೂಲ್ಗೆ, ಎಷ್ಟು ಫೀಸು, ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗ ಇದೊಂದು ಸಿಂಪಲ್ ವ್ಲಾಗ್ ನಮ್ಮದು monthly grocery ಆಗಿತ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಇದ್ದೀನಿ. ಇದು ಒಂದೂವರೆ ಸಾವಿರ ಅಲ್ಲದೆ ಈ ಚಿಕ್ಕ ಚಿಕ್ಕ ಐಟಮ್ ಅಷ್ಟೇ. ಫುಲ್ಲೆಲ್ಲ ಖಾಲಿ ಆದಾಗ ನಾಲ್ಕರಿಂದ ಐದು ಸಾವಿರ ರೇಷನ್ಗೆ ಹೋಗೇ ಹೋಗುತ್ತೆ ಫ್ರೆಂಡ್ಸ್. ಇವಾಗ ಸ್ವಲ್ಪ ಸ್ವಲ್ಪ ಇದೆ ಅಲ್ವಾ, ಅದರಲ್ಲೇ ಹಂಗೆ ಮೇಂಟೈನ್ ಮಾಡ್ಕೊಂಡು ಡೆಲಿವರಿ ಬೇರೆ ಹತ್ತಿರ ಬಂತಲ್ವ, ಸ್ವಲ್ಪ ಅಮೌಂಟ್ ಸೇವ್ ಮಾಡ್ಕೊಳ್ಳೋಣ ಅಂತ ಅಷ್ಟೇ ತಂದು ಮಾಡ್ಕೊತಾ ಇದ್ದೀವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಮತ್ತು ಮುಂದಿನ ವಿಡಿಯೋದಲ್ಲಿ ನಮ್ಮ monthly ಎಷ್ಟಕ್ಕೆ ಹೆಂಗೆ ಯೂಸ್ ಮಾಡ್ತೀವಿ, ಎಷ್ಟು ಪೇಮೆಂಟ್ ಬರ್ತೀವಿ ಬರುತ್ತೆ, ಎಷ್ಟೆಷ್ಟು ಖರ್ಚು ಮಾಡ್ತೀವಿ, ಎಷ್ಟು ಸೇವ್ ಮಾಡ್ತೀವಿ ಅಂತ ಖಂಡಿತ ಒಂದರಲ್ಲೆಲ್ಲ ಬರ್ಕೊಂಡು ತೋರಿಸ್ತೀನಿ. ಹಾಗೆ ನನ್ನ ಮಗಳ ಬಗ್ಗೆನೂ ಹೇಳ್ತೀನಿ, ಯಾವ ಸ್ಕೂಲ್ಗೆ ಹೋಗ್ತಾಳೆ, ಏನು ಓದ್ತಾ ಇದ್ದಾಳೆ ಅಂತ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನಂದೊಂದು ಸಿಂಪಲ್ ವ್ಲಾಗ್ ಅಷ್ಟೇ. ಅದಕ್ಕೆ ಏನು ಫುಡ್ಡದು ವಿಡಿಯೋ ಮಾಡ್ಬೇಕಂದ್ರೂ ತರಕಾರಿ ಎಲ್ಲ ಖಾಲಿಯಾಗಿತ್ತು, ಅದಕ್ಕೆ ಏನು ಮಾಡೋಕ್ಕೆ ಹೋಗಿಲ್ಲ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ಒಂದು ಹೊಸ ವಿಡಿಯೋ ಒಂದಿಗೆ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನೆಲ್ನ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಿ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, bye bye.